Tirupati ತಿಮ್ಮಪ್ಪನ ಲಡ್ಡುವಿಗೆ ಡಿಮ್ಯಾಂಡ್ ತಗ್ಗಿಲ್ಲ. ಕಲಬೆರಕೆ ವಿಚಾರ ಬಯಲಾದ್ರೂ ಕೂಡ ಖರೀದಿಯ ಭರಾಟೆ ಜೋರಾಗಿ ನಡೀತಾ ಇದೆ. ದೇವರ ಮೇಲೆ ಭಾರ ಹಾಕಿ ಲಡ್ಡು ಪ್ರಸಾದವನ್ನ ಭಕ್ತರು ಖರೀದಿ ಮಾಡ್ತಾ ಇದ್ದಾರೆ. ಏನು ವಿವಾದ ಸೃಷ್ಟಿಯಾಗಿತ್ತು ತಿರುಪತಿ ತಿಮ್ಮಪ್ಪನ ಲಡ್ಡುವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆದರೂ ಕೂಡ ಡಿಮ್ಯಾಂಡ್ ಕಡಿಮೆಯಾಗಿಲ್ಲ. Tirupati ತಿರುಮಲದಿಂದ ಟಿವಿ ನೈನ್ ಗ್ರೌಂಡ್ ರಿಪೋರ್ಟ್ ಮಾಡಿದೆ. Tirupati ತಿರುಮಲದ ಕೌಂಟರ್ ಬಳಿ ಫುಲ್ ರಶ್ ಇದೆ. ವೀಕೆಂಡ್ ನಿಮಿತ್ತ ದೇಗುಲಕ್ಕೆ ಭಕ್ತರ ಸಾಗರವೇ ಹರಿದು ಬಂದಿದೆ. ದೇವರ ಪ್ರಸಾದ ಅಂತ ಸ್ವೀಕರಿಸ್ತೇವೆ ಅಂತ ಭಕ್ತರು ಹೇಳ್ತಾ ಇದ್ದಾರೆ. Tirupati ತಿರುಮಲದಿಂದ ಟಿವಿ ನೈನ್ ಗ್ರೌಂಡ್ ರಿಪೋರ್ಟ್ ಮಾಡಿರುವಂತದ್ದು. ಅಂದ್ರೆ ಯಾವಾಗ ವಿವಾದ ಸೃಷ್ಟಿ ಆಯಿತು Tirupati ತಿಮ್ಮಪ್ಪನ ಲಡ್ಡು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಾಗಾದ್ರೆ ಏನಾದರೂ ಖರೀದಿ ಮಾಡುವಂತವ್ರ ಸಂಖ್ಯೆ ಕಡಿಮೆಯಾಗುತ್ತಾ ಅನ್ನೋ ಒಂದು ಪ್ರಶ್ನೆ ಇತ್ತು. ಆದ್ರೆ ಇಲ್ಲ, ಡಿಮ್ಯಾಂಡ್ ಯಾವ ರೀತಿ ಆಗಿತ್ತು ಅದೇ ರೀತಿಯಾದಂಥ ಡಿಮ್ಯಾಂಡ್ ಮುಂದುವರಿತಾ ಇದೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಭಕ್ತರೊಟ್ಟಿಗೆ ಮಾತನಾಡಿದ್ದಾರೆ. ಅಲ್ಲಿಂದ ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ, ನೋಡೋಣ ಬನ್ನಿ.
Tirupati ತಿಮ್ಮಪ್ಪನ ಭಕ್ತಿಪೂರ್ವಕ ಪ್ರಸಾದವಾಗಿರುವಂತಹ ಲಡ್ಡುನಲ್ಲಿ ಅನಿಮಲ್ ಫ್ಯಾಟ್ ಇದೆ ಅನ್ನೋ ಒಂದು ವಿವಾದಾತ್ಮಕ ಹೇಳಿಕೆಯಿಂದ ಈಗ ಸಾಕಷ್ಟು ಸಂಚಲನ ಸೃಷ್ಟಿಯಾಗಿದೆ. ನಾವಿವತ್ತು ಖುದ್ದು ತಿಮ್ಮಪ್ಪನ ಸನ್ನಿಧಿಯಲ್ಲಿದ್ದೀವಿ, ಲಡ್ಡು ಕೌಂಟರ್ ಬಳಿ ಇದ್ದೀವಿ. ಲಕ್ಷಾಂತರ ಮಂದಿ ಬಂದು ಲಡ್ಡುವನ್ನ ಖರೀದಿ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಅದಕ್ಕೆ ಅಷ್ಟೇ ರೀತಿಯಲ್ಲಿ ಮುಗಿ ಬೀಳ್ತಾ ಇದ್ದಾರೆ. ಎಲ್ಲರೂ ಕೂಡ ಇನ್ನೂ ನಮ್ಗೆ ಸಾಲ್ತಾ ಇಲ್ಲ, ಕೇವಲ ಎರಡೆರಡು ಕೊಡ್ತಾ ಇದ್ದಾರೆ ಅಂತ ಅಂದ್ರೆ ಯಾಕಂದ್ರೆ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬೇರೆ ಬೇರೆ ಭಾಗಗಳಿಂದ ಭಕ್ತಾದಿಗಳು ಬಂದಿದ್ದಾರೆ. ಪ್ರತಿನಿತ್ಯ ಮೂರು ಲಕ್ಷಕ್ಕೂ ಹೆಚ್ಚು ಲಡ್ಡುಗಳು ಸೇಲ್ ಆಗ್ತವೆ. ಎಲ್ಲೊಂದ್ ಕಡೆ ಆಂಧ್ರ ಸಿ ಎಂ Chandrababu Naidu ಕೊಟ್ಟ ಹೇಳಿಕೆ ಬಳಿಕ ಸಾಕಷ್ಟು ಒಂದು ಗೊಂದಲ ಸೃಷ್ಟಿಯಾಗಿದೆ. ನಮ್ ಜೊತೆ ನಮ್ಮ ಕನ್ನಡ ಭಕ್ತರಿದ್ದಾರೆ, ಕರ್ನಾಟಕದಿಂದ ಬಂದಿದ್ದಾರೆ. ಮೇಡಮ್, ಎಲ್ಲಿಂದ ಬಂದಿದ್ದೀರಿ?
ನಾವು ಬ್ಯಾಂಗ್ಳೂರಿಂದ ಬಂದಿರೋದು.
ದರ್ಶನ ಆಯ್ತಾ ಚೆನ್ನಾಗಿ?
ಆ ದರ್ಶನ ಎಲ್ಲ ಆಯ್ತು.
ತಿಮ್ಮಪ್ಪ ನೋಡಿದ್ರೆ ತುಂಬಾ ಕಳೆ ಇದೆ, ಖುಷಿ ಇದೆ. ಲಡ್ಡು ತಗೊಂಡ್ರಾ?
ಹೌದು, ಲಡ್ಡು ತಗೊಂಡ್ವಿ.
ಕೇಳಿರ್ಬೋದು ಎರಡು ದಿನಗಳಿಂದ ಲಡ್ಡು ಯಾವ ರೀತಿಯಾಗಿ ಅದರದ ಒಂದು ಕಾಂಟ್ರವರ್ಸಿ ಇದೆ ಅಂತ. ಏನ್ ಹೇಳಕ್ ಇಷ್ಟಪಡ್ತೀರಾ? ಕನ್ಫ್ಯೂಸ್ ಇದೆಯಾ
ಕನ್ಫ್ಯೂಷನ್ ಏನಿಲ್ಲ, ದೇವ್ರ ಸನ್ನಿಧಿಗೆ ಬಂದಿದೀವಿ, ಪ್ರಸಾದ ತಗೊಬೇಕು, ತಗೊಂಡಿದೀವಿ ಅಷ್ಟೇ. ಯಾವ ಕನ್ಫ್ಯೂಷನು ಯಾರಿಗೂ ಇನ್ನೂ ಏನು ಕ್ಲಾರಿಟಿ ಗೊತ್ತಿಲ್ಲ ಅಲ್ವಾ?
ನಿಮ್ಗೆ ಒಂದು ನಂಬಿಕೆ?
ನಂಬಿಕೆ ದೇವ್ರ ಮೇಲಿದೆ. ಸೊ ದೇವ್ರು ಯಾವತ್ತೂ ಏನು ಮಾಡಲ್ಲ ಅಲ್ವಾ? ಸೊ ದೇವ್ರ ನಂಬಿ ಲಡ್ಡು ತಿನ್ನೋದಷ್ಟೇ.
ಮೇಡಮ್, ನೀವು ಎಲ್ಲಿಂದ ಬಂದಿದ್ರಿ? ದರ್ಶನ ಎಷ್ಟೊತ್ತಿಗಾಯ್ತು? ಯಾವಾಗ ಬಂದ್ರೆ? ಎಷ್ಟು ವರ್ಷಗಳಿಂದ ಬರ್ತಿದ್ದೀರಾ?
ಇಲ್ಲ, ನಾನು ಇದೇ ಫಸ್ಟ್ ಬಂದಿದ್ದು. ಸ್ಟೆಪ್ಸ್ ಹತ್ಕೊಂಡು ಬರಬೇಕು ಅಂತ ಅಂದ್ಕೊಂಡು ಎಲ್ಲರೂ ಬಂದಿದ್ವಿ ಆಫೀಸಿಂದ. ಸೊ ರಾತ್ರಿ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಬೆಳಿಗ್ಗೆ ಅರೌಂಡ್ ಟೂ ಟು ಟು ಟೂ ತರ್ಟಿಗೆ ರೀಚ್ ಆದ್ವಿ. ಸ್ವಲ್ಪ ಟಯರ್ಡ್ ಆಯ್ತು ಅನ್ನೋದು ಬಿಟ್ಟರೆ ಕ್ವಿಕ್ಕಾಗಿ ದರ್ಶನ ಎಲ್ಲ ಆಯಿತು. ಎಕ್ಸ್ಪೆಕ್ಟ್ ಮಾಡಿರೋ ಅಷ್ಟು ಲಡ್ಡು ಅವ್ರು ಕೊಡಲಿಲ್ಲ. ಪರ್ ಪರ್ಸನ್ ಫೋರ್ ಅಷ್ಟೇ ಕೊಡೋದು, ಮತ್ತು ಒಂದು ಟೋಕನಿಗೆ ಒಂದು ಫ್ರೀ ಲಡ್ಡು ಕೊಡ್ತಾರೆ. ಸೊ ಪರ್ ಪರ್ಸನ್ ಫೈವ್ ಅಷ್ಟೇ, ಅದಲ್ಲಿ ಲಿಮಿಟ್ ಇರೋದು. ಇವಾಗ ನಮಗೆ ಕನ್ಫ್ಯೂಷನ್ ಅಂತೂ ಇದು ಇನ್ನೂ ಇದೆ ಲಡ್ಡು. ಇದು ನಾನು ಅಲ್ಲಿ ತುಂಬ ಜನಕ್ಕೆ ಕೇಳಿದೆ ಕೂಡ, ಇದು ನೀವು ಮುಂಚೆ ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಪ್ರಿಪೇರ್ ಮಾಡಿರೋ ಲಡ್ಡುನ ಅಥವಾ ನ್ಯೂಸ್ ಎಲ್ಲ ಆದಮೇಲೆ ಮಾಡಿರೋ ಲಡ್ಡುನ ಅಂತ ನಾನು ಅವರಿಗೆ ತುಂಬ ಜನ ಕೇಳಿದೆ ಅಲ್ಲಿ ಕೌಂಟರಲ್ಲಿ ಅಥವಾ ಆಚೆ ಸಿಗೋರು, ಆಂಧ್ರದವರು ಬೇರೆ ಅಲ್ಲಿ ಓಡಾಡ್ತಾ ಇರ್ತಾರಲ್ಲ, ಏನು ಸ್ಪಾನ್ಸರ್ಶಿಪ್ ಅಂದರೆ ಡಿವೋಟೀಸ್ ಬಂದಿರ್ತಾರಲ್ಲ, ಅವರಿಗೆಲ್ಲರೂ ಕೇಳಿದ್ವಿ, ಅವರಿಗೂ ಐಡಿಯಾ ಇಲ್ಲ. ಅವರು ಸರ್ಕಾಸ್ಟಿಕ್ ಆಗಿ ಏನೋ ಎಕ್ಸ್ಪ್ರೆಷನ್ ಕೊಟ್ಟರು, ಅವರಿಗೂ ಗೊತ್ತಿಲ್ಲ. ಸೊ ನಮಗೂ ಕನ್ಫ್ಯೂಷನ್ ಅಂತೂ ಇದೆ. ಇವಾಗ ಇಲ್ಲಿ ಒಬ್ರನ್ನ ನಾನು ಡೈರೆಕ್ಟಾಗಿ ಕೇಳಿದೆ, ತಗೊಂಡಿದ್ದೀವಲ್ಲ ತಿನ್ಬೋದಾ ಅಂತ. ಬಟ್ ಅವ್ರೇನು ಹೇಳಿಲ್ಲ, ಬಂದಿದ್ದೀರಾ ಒಳ್ಳೆ ಒಳ್ಳೇದಾಗುತ್ತೆ ನೋಡಿ, ಅಂದರೆ ಒಂದೇ ಮನಸ್ಸಿಂದ ತಿನ್ನಿ ಅಂತ ಹೇಳಿದ್ರು.
ನೀವು ಆಫೀಸಲ್ಲಿ ಕೇಳೋರು ಕೊಡೋಷ್ಟಾದ್ರೂ ಲಡ್ಡು ಸಿಗ್ತಾ?
ಅವ್ರಿಗೂ ಹೇಳ್ಬಿಟ್ಟೆ ಕೊಡ್ತೀನಿ. ಇಲ್ಲ, ಸಿಕ್ಕಿಲ್ಲ ಅವರಿಗೆ. ಇವಾಗ ಒಂದು ಒಂದು ಕೊಡ್ಬೇಕಲ್ವಾ, ಒಂದನ್ನ ಮೂರು ಜನ ಕೊಡ್ತೀನಿ, ಆ ಥರ ಆಗಿದೆ. Thank you.
Confuse ಅಂತ ಇದ್ದೀರಾ?
ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ದರ್ಶನ ಚೆನ್ನಾಗಾಯ್ತಾ? ಲಡ್ಡು ಕೌಂಟ್ರಲ್ಲಿ ಸಿಕ್ಕಾಪಟ್ಟೆ ಕ್ಯೂ ಇದೆ, ಲಡ್ಡು ಮೇಲೆ ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ, ನೀವೇನ್ ಹೇಳ್ತೀರಾ?
ಹೌದ್ರಿ. ನಂದು ನಂದು ಆ್ಯಕ್ಚುಲಿ ಆದೋನಿ, ಎ ಪಿ ನೇಟಿವ್. ನಾನು ಬೆಂಗಳೂರಿಂದ ಬಂದಿದ್ದೀನಿ. ಈ ನ್ಯೂಸ್ ಕೇಳಿದ ತಕ್ಷಣ ತುಂಬ ದುಃಖ ಆಯಿತು. ಎಷ್ಟೋ ಜನ ಹಿಂದೂಸು ಪ್ಯೂರ್ ವೆಜ್ ಇರ್ತಾರೆ. ಅವರು ಈವನ್ ಆನಿಯನ್, ಗಾರ್ಲಿಕ್ ಅದನ್ನು ಟಚ್ ಮಾಡಲ್ಲ. ಸೊ ಅಂಥವ್ರಿಗೆ ತುಂಬ, ಅವ್ರ ಟ್ರೆಡಿಷನೆಲ್ಲ ಎಷ್ಟೋ ಇಯರ್ಸಿಂದ ಅವ್ರು ಚಿಕ್ಕ ಮಕ್ಳಿದ್ದಾಗಿಂದ ಫಾಲೋ ಮಾಡ್ತಾ ಇರ್ತಾರೆ. ಈ ನ್ಯೂಸ್ ಬಂದಿದ ತಕ್ಷಣ ಅವ್ರಿಗೆ ಒಂಥರ ಎಂಟೈರ್ ಇಷ್ಟು ದಿನ ನಾವು ಮಾಡಿದ್ದೆಲ್ಲ ವೃಥಾ ಆಯ್ತಲ್ಲ, ಆ ಥರ ಫೀಲ್ ಬರುತ್ತೆ. ಬಟ್ I think ಇದು ನನಗೆ ಗೊತ್ತಿರೋ ನ್ಯೂಸ್ ಪ್ರಕಾರ ಇದು ವೆಂಡರ್ ಚೇಂಜ್ ಆಗಿದೆ. ನಂದಿನಿಯಿಂದ ಬೇರೆ ಹೊಸ ವೆಂಡರ್ ಆಗಿದೆ. ಅಲ್ಲಿಂದ ಸಮ್ ಕಲ್ತಿ ಡೈಲ್ಯೂಟ್ ಮಾಡಿ ಈ ಥರ ಮಾಡಿದ್ದಾರೆ.
ಈಗ ನಮ್ಮ ಕೆ ಎಂ ಎಫ್ ನಂದಿನಿ ತುಪ್ಪ ಸಪ್ಲೈ ಆಗ್ತಿದೆ ಈಗ.
ಹೌದು, ನಂದಿನಿಗೆ ತುಂಬ ಒಳ್ಳೆ ಹೆಸರಿದೆ. ಈವನ್ ಎ ಪಿ ಅಲ್ಲಿನೂ ಕರ್ನಾಟಕದಲ್ಲಿನೂ, ಇವನ್ ನಮಗೂ ಟ್ರಸ್ಟ್ ಇದೆ. ಸೊ ಇವಾಗಿಂದ ಆ ಥರ ಆಗಲ್ಲ ಅಂತ ಅನಿಸ್ತಾ ಇದೆ.
Thank you.
Thank you.
ಇದಿಷ್ಟು ಭಕ್ತಾದಿಗಳು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಶಿವರಾಜ್ ಕುಮಾರ್, ಟಿವಿ ನೈನ್, ತಿರುಮಲ.